ಸ್ಯಾರಿಗೂ ಪಲ್ಲುಗೂ ಜಾಯಿಂಟ್, ಈ ತರ ಜಾಯಿಂಟ್ ಬಂದ್ರೇನೆ ಅಪ್ಪಟ ಕೈಮಗ್ಗ ರೇಷ್ಮೆ ಸೀರೆ ಅಂತ. ಸೆಲೆಬ್ರಿಟೀಸ್ ಕಲರ್ಸ್ ಅಂತೀವಿ. ತುಂಬಾ ಜನ ಸೆಲೆಬ್ರಿಟೀಸ್ ಇದೇ ಕಲರೇ ಜಾಸ್ತಿ ಉಡೋದು. 1000 rupees to 3000 rupees ಒಂದ್ ಸ್ಯಾರಿ ಫ್ರೀ. ನೋಡಿ, ಇದು ಬಂದು ನಿಮ್ಗೆ ಗೌರ್ಮೆಂಟ್ ಸರ್ಟಿಫಿಕೇಟ್ ಇಂದ ನಮ್ದು ಸಿಲ್ಕ್ ಮಾರ್ಕ್ ಬರುತ್ತೆ ಇದು. ನಮಸ್ತೆ, ಕಂಚಿಕೋ ಶ್ರೀ ಧನಲಕ್ಷ್ಮಿ ಸಿಲ್ಕಿಂದ. ನಮ್ದು ಅಂಗಡಿ ಬಂದು ಅವೆನ್ಯೂ ರೋಡ್ ಬಾಲಾಜಿ ಟೆಂಪಲ್ ಹತ್ರ ನಿಯರ್ ಬೈ ಆಗಿರುತ್ತೆ. ಇಲ್ಲಾಂದ್ರೆ DK line Digambar Jain temple ಹತ್ರ ಲೊಕೇಟ್ ಆಗಿದೆ. ನಮ್ ಶಾಪ್ ಬರ್ಬೇಕು ಅಂದ್ರೆ ಅಕಸ್ಮಾತ್ ಕನ್ಫ್ಯೂಷನ್ ಆದ್ರೆ ರಾಜ ಮಾರ್ಕೆಟ್ ಸರ್ಕಲ್ ಹತ್ರ ಬಂದು ಕಾಲ್ ಮಾಡಿ, ಇಲ್ಲಾಂದ್ರೆ ಅವೆನ್ಯೂ ರೋಡ್ ಬಾಲಾಜಿ ಟೆಂಪಲ್ ಹತ್ರ ಬಂದು ಕಾಲ್ ಮಾಡಿ. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಅಂದ್ರೆ ಪ್ಯೂರ್ ಹ್ಯಾಂಡ್ಲೂಮ್ ಅಪ್ಪಟ ಕೈಮಗ್ಗ ರೇಷ್ಮೆ ಸೀರೆ ಮಾತ್ರ ನಾನು ತೋರಿಸ್ತಾ ಇರೋದು. ಸ್ಟಾರ್ಟಿಂಗ್ ಬಂದು ನಿಮ್ಗೆ 7500 ರುಪೀಸ್ ಬರುತ್ತೆ. ಇದು ಬಂದು ನಿಮ್ಗೆ ಹ್ಯಾಂಡ್ಲೂಮ್ ಆಗಿರುತ್ತೆ, ಒಂದೆಳೆ ಕೂಡ ಮಿಕ್ಸ್ ಬರಲ್ಲ. ಪ್ಯೂರ್ ಹ್ಯಾಂಡ್ಲೂಮ್ ಪ್ಯೂರ್ ಕಂಚಿ. ಇದರಲ್ಲಿ ಕಲರ್ಸ್ ಬೇಕು ಅಂದ್ರೆ ಮೋರ್ ದೆನ್ ಒಂದು 20-25 ಕಲರ್ಸ್ ಅವೈಲೇಬಲ್ ಇದೆ. ಜಸ್ಟ್ ಈ ವಿಡಿಯೋದಲ್ಲಿ ನಿಮ್ಗೆ ಒಂದು 1 or 2 pieces ಮಾತ್ರ ನಾನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇದೆಲ್ಲ ಪ್ರೈಸಸ್ ಬಂದು ನಿಮ್ಗೆ 7500 ರುಪೀಸ್ ಆಗುತ್ತೆ. ಇದು ಕಂಪ್ಲೀಟ್ ಹೋಲ್ಸೇಲ್ ಆಗಿರುತ್ತೆ. ಅದರಲ್ಲೇ ನಿಮ್ಗೆ ಹೆವಿ ಕ್ವಾಲಿಟಿಗೆ ಹೋಗ್ತೀನಿ ಅಂದ್ರೆ ಇದು ಹೆವಿ ಕ್ವಾಲಿಟಿ ನೋಡಿ. ಇದು ಬಂದು ನಿಮ್ಗೆ ಕಾಂಟ್ರಾಸ್ಟ್ ಬರುತ್ತೆ ಸ್ಯಾರಿಯಲ್ಲಿ. ನಿಮ್ಗೆ ಪ್ಯೂರ್ ಹ್ಯಾಂಡ್ಲೂಮ್ ಪ್ಯೂರ್ ಕಂಚಿ ಯಾವ ತರ ಕಂಡುಹಿಡಿಯೋದು ಅಂದ್ರೆ ನೋಡಿ, ಪಲ್ಲುಗೂ ಸ್ಯಾರಿಗೂ ಪಲ್ಲುಗೂ ಜಾಯಿಂಟ್, ಈ ತರ ಜಾಯಿಂಟ್ ಬಂದ್ರೇನೆ ಅಪ್ಪಟ ಕೈಮಗ್ಗ ರೇಷ್ಮೆ ಸೀರೆ ಅಂತ. ಇದಕ್ಕೆ ನಿಮ್ಗೆ ಸಿಲ್ಕ್ ಮಾರ್ಕ್ ಕೂಡ ಕೊಡ್ತಾ ಇದ್ದೀನಿ ನೋಡಿ. ಇದು ಬಂದು ನಿಮ್ಗೆ ಗೌರ್ಮೆಂಟ್ ಸರ್ಟಿಫಿಕೇಟ್ ಇಂದ ನಮ್ದು ಸಿಲ್ಕ್ ಮಾರ್ಕ್ ಬರುತ್ತೆ. ಇದು ಬಂದ್ರೇನೆ ನಿಮ್ಗೆ, ಇದು ಕೊಟ್ರೇನೆ ಪ್ಯೂರ್ ಅಂತ, ಇಲ್ಲ ಅಂದ್ರೆ ಪ್ಯೂರ್ ಅಲ್ಲ. ಪ್ಲಸ್ ಇನ್ನೊಂದು ಅಂತ ಹೇಳಿದ್ರೆ ಈ ತರ ಜಾಯಿಂಟ್ ಇರಬೇಕು. ಯಾವುದೇ ಸ್ಯಾರಿಗೂ ನಿಮ್ಗೆ ಕಾಂಟ್ರಾಸ್ಟ್ ಅಲ್ಲಿ ತಗೊಂತೀನಿ ಅಂದ್ರೆ ಈ ತರ ಜಾಯಿಂಟ್ ಇದ್ರೇನೆ ಹ್ಯಾಂಡ್ಲೂಮ್, ಇಲ್ಲ ಅಂದ್ರೆ ಹ್ಯಾಂಡ್ಲೂಮ್ ಅಲ್ಲ ಅಂತ ನೋಡಿ. ಅದ್ರಲ್ಲೇ ನಿಮ್ಗೆ ಲಕ್ಷ ದೀಪ ಬುಟ್ಟಾಸ್ ಬೇಕು ಅಂದ್ರೆ ನೋಡಿ, ಈ ತರ ಲಕ್ಷ ದೀಪ ಬುಟ್ಟ. ಇವಾಗ ಏನು ಟ್ರೆಂಡ್ ಡಿಸೈನ್ಸ್ ಅಂದ್ರೆ ಈ ತರ ನೋಡಿ. ಅದ್ರಲ್ಲೇ ನಿಮ್ಗೆ ಕಲರ್ಸ್ ಬೇಕು ಅಂದ್ರೆ ಲಾಟ್ ಆಫ್ ಕಲರ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ. ಕಲರ್ ಕೂಡ ನಿಮ್ಗೆ ಒಂದೊಂದು ಡಿಸೈನ್ ಒಂದೊಂದು ಪ್ಯಾಟರ್ನ್ ಬರುತ್ತೆ. ಅದ್ರಲ್ಲೇ ವಿತೌಟ್ ಬಾರ್ಡರ್ ಬೇಕು ಅಂದ್ರೆ ನಿಮ್ಗೆ ವಿತೌಟ್ ಬಾರ್ಡರ್. ಇದೆಲ್ಲ ಪ್ರೈಸಸ್ ಬಂದು ನಿಮ್ಗೆ ಒಂದು 9500 ಇಂದ 11,000 ವರೆಗೂ ಬರುತ್ತೆ. ಕಲರ್ ಕಾಂಬಿನೇಷನ್ ಅಲ್ಲಿ ಇವಾಗಿನ ಟ್ರೆಂಡ್ ಏನ್ ಕಲರ್ಸ್ ಇದೆ ಆ ಕಲರ್ ಕಾಂಬಿನೇಷನ್ಸ್ ಅವೈಲೇಬಲ್ ಇದೆ. ಇದ್ರಲ್ಲೇ ನಿಮ್ಗೆ ಸಿಂಗಲ್ ಕಲರ್ ಎಲ್ಲ ಹೋಗ್ತೀನಿ ಅಂದ್ರೆ ನೋಡಿ, ಇದು ಸಿಂಗಲ್ ಕಲರ್. ಇದು ಸಿಂಗಲ್ ಕಲರ್ ಅಂದ್ರೆ ನಿಮ್ಗೆ ಮಿಸ್ ಮ್ಯಾಚಿಂಗ್ ಕಲರ್ಸ್ ಅಂತೀವಿ ನೋಡಿ. ಇದು ಬಂದು ಮಿಸ್ ಮ್ಯಾಚಿಂಗ್ ಕಲರ್ಸ್. ಬ್ಲೌಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇದೆಲ್ಲ ಬಂದು ಇವಾಗಿನ ಲೇಟೆಸ್ಟ್ ನ್ಯೂ ಡಿಸೈನ್. ಕಲರ್ಸ್ ಬೇಕು ಅಂದ್ರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಇದು ಬಂದು ನಿಮ್ಗೆ ಬೆಂಟೆಕ್ಸ್ ಬರುತ್ತೆ, ಇವಾಗಿನ ಪ್ರೆಸೆಂಟ್ ಡಿಸೈನ್ ನೋಡಿ. ಇದು ಬಂದು ನಿಮ್ಗೆ ತುಂಬಾ ಕಸ್ಟಮರ್ಸು ಡಿಸೈನರ್ ಬೇಕು ಅಂತಾರಲ್ಲ ನೋಡಿ, ಇದು ಡಿಸೈನರ್, ಕಂಪ್ಲೀಟ್ ಡಿಸೈನರ್.
ನೋಡಿ, ಕಲರ್ ಕಾಂಬಿನೇಷನ್ ಅಷ್ಟೇ ನ್ಯೂ ಡಿಸೈನ್ ಬರುತ್ತೆ. ಪ್ರೈಸು ಅಷ್ಟೇ ನಿಮಗೆ 9,500 ಇಂದ 15,500 ವರೆಗೂ ಬರುತ್ತೆ. ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಆಗಿ ಹೋಗ್ತೀನಿ ಅಂದ್ರೆ ನೋಡಿ, ಈ ತರ ಇನ್ನ ಗ್ರ್ಯಾಂಡ್ ಬರುತ್ತೆ. ಇದರಲ್ಲೇ ನೀವು ಬ್ರೈಡಲ್ ವೇರ್ಗೆ ಹೋಗ್ತೀನಿ, ಸೆಲ್ಫ್ ಕಲರ್ ಅಲ್ಲಿ ಬೇಕು ಅಂದ್ರೆ ನೋಡಿ, ಇದು ಸೆಲ್ಫ್. ಇವಾಗ ಯೂನಿಕ್ ಡಿಸೈನ್, ಇವಾಗ fast moving colours, celebrities colours ಅಂತೀವಿ. ತುಂಬಾ ಜನ ಸೆಲೆಬ್ರಿಟೀಸ್ ಇದೇ ಕಲರೇ ಜಾಸ್ತಿ ಉಡೋದು. ಇದೆಲ್ಲ ಬಂದು ನಿಮಗೆ 16,500 ಇಂದ ಅಪ್ ಟು 25,000 ವರೆಗೂ ನಾನು ಇವಾಗ ತೋರಿಸ್ತೀನಿ. ನೋಡಿ, ಕಲರ್ ಕಾಂಬಿನೇಷನ್ಸ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ತುಂಬಾ ಒಂದೊಂದಕ್ಕಿಂತ ಒಂದೊಂದು ಡಿಫ್ರೆಂಟ್ ಬರುತ್ತೆ. ನೋಡಿ, ಇದು ಬಂದು ಲೈಟ್ ಪೀಚ್ ಕಲರ್ ಬರುತ್ತೆ. ನೋಡಿ, ಇದೆಲ್ಲ ಬಂದು ಇವಾಗ ಬ್ರೈಡಲ್ ವೇರ್ ಸ್ಯಾರಿಗೆ ಟ್ರೆಂಡಿ ಆಗಿರೋದು. ನೋಡಿ, ಅದರಲ್ಲೇ ಇನ್ ಸ್ವಲ್ಪ ಹೆವಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ನೋಡಿ, ಇದು ಹೆವಿ ಡಿಸೈನ್ ಬರುತ್ತೆ, 1 ಗ್ರಾಮ್ ಗೋಲ್ಡ್ ಜರಿ ಬರುತ್ತೆ. ಇದು ಪ್ರೈಸಸ್ ಎಲ್ಲ ಬಂದು ನಿಮ್ಗೆ ಅರೌಂಡ್ 20-25,000 ವರೆಗೂ ಬರುತ್ತೆ. ಇದು ಬಂದು ನಿಮ್ಗೆ ಸಿಂಗಲ್ ಕಲರ್ ಬರುತ್ತೆ. ನೋಡಿ, ಓಲ್ಡ್ is gold ಅಂತೀವಲ್ಲ, ನೋಡಿ ಇದು ಓಲ್ಡ್ is gold. ಮೆರೂನ್ಗೆ orange red combination. ಇದೆಲ್ಲ ಪ್ರೈಸಸ್ ಬಂದು ನಿಮ್ಗೆ ಒಂದು 22 ಇಂದ 25 ಒಳಗಡೆ ಬರುತ್ತೆ. ಇದೇ ಅಲ್ದಿರೆ ನಮ್ಮ ಶಾಪಲ್ಲಿ offers ಏನಿದೆ ಅಂತ ಹೇಳಿದ್ರೆ 2025 ಅಪ್ ಟು ಡಿಸೆಂಬರ್ 31 ವರೆಗೂ, ಈ ಇಯರ್ ಎಂಡ್ವರೆಗೂ ಯಾರೇ ಆಗಲಿ ನಮ್ಮ ಶಾಪಲ್ಲಿ ನೀವು ಪ್ಯೂರೇ ತಗೊಬೇಕು ಅನ್ನೋದಿಲ್ಲ, ಯಾರೇ ತಗೊಳ್ಳಿ 10,000 ರುಪೀಸ್ ಬಿಲ್ ಮಾಡಿದ್ರೆ 1000 to 1500, 2000 ವರೆಗೂ. ನೋಡಿ, ಈ ಕೌಂಟ್ರ್ ಇದೆಯಲ್ಲ, ಈ ಪೂರ್ತಿ ಕೌಂಟ್ರಲ್ಲಿ ನೀವು ಯಾವ್ದಾನ ಒಂದು ಸ್ಯಾರಿ ತಗೊಬೋದು, ಫ್ರೀ ಇರುತ್ತೆ ನಮ್ಮ ಶಾಪಲ್ಲಿ. ಇವಾಗ ಟ್ರೆಂಡ್ ಇರೋದು ನಿಮಗೆ 3D design. 3D ಕೂಡ ನಿಮ್ಗೆ ಕಲರ್ಸ್ ಅವೈಲಬಲ್ ಇದೆ. ಡೈರೆಕ್ಟ್ ಶಾಪಿಗೆ ಬಂದು ವಿಸಿಟ್ ಮಾಡಿ. ನಮ್ಮ ಶಾಪ್ ಬಂದು ಕಂಚಿಕೋ Shri Dhanalakshmi silk, near by Avenue Road, Balaji temple. ಅಕಸ್ಮಾತ್ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಲ್ ಮಾಡಿ, ಡೈರೆಕ್ಟ್ ಆಗಿ ಶಾಪಿಗೆ ಬಂದು ವಿಸಿಟ್ ಮಾಡಿ. ಗೊತ್ತಲ್ಲ ಆಫರು, 10,000 ರುಪೀಸ್ ಬಿಲ್ ಮಾಡಿದ್ರೆ 1000 rupees to 3000 rupees ಒಂದು ಸ್ಯಾರಿ ಫ್ರೀ. ಏನಕ್ಕೆ ಸ್ಯಾರಿ ಫ್ರೀ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಡವರು ಆಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ನಮ್ ಯಾವ್ದಾನ ಶಾಪ್ ಹೋಗಿದಾಗ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಮಿಕ್ಸಲ್ಲೇ 1000 ರೂಪಾಯಿ ಸೀರೆನ 10 ಸೀರೆ ತಗೊಂಡ್ರೆ 10,000 ಆಗುತ್ತೆ, ಓಕೆನಾ? ಅವ್ರೇನಂತಾರೆ, ಅಣ್ಣ ಒಂದ್ ಸೀರೆ ಕೊಡಿ ಒಂದ್ ಸೀರೆ ಕೊಡಿ ಅಂತಾರಲ್ಲ, ಆ ಒಂದು ಉದ್ದೇಶಕ್ಕೆ ಮಾತ್ರ ನಾನು 10,000 ರೂಪಾಯಿಗೆ ಒಂದ್ ಸೀರೆ ಕೊಡ್ತಾ ಇದ್ದೀನಿ. ಯಾರ್ಯಾರು ಬಡವರಾಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಶಾಪಿಗೆ ಬನ್ನಿ, 10,000 ರೂಪಾಯಿ ಬಿಲ್ ಮಾಡಿ ಒಂದ್ ಸೀರೆ ತಗೊಂಡೋಗಿ. Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.